ಹಾಯ್, ಹೆಲೋ, ನಮಸ್ತೆ. Welcome back to my channel Jeevitha Punith Hassan vlogs. Hi friends, ಎಲ್ಲರೂ ಹೇಗಿದ್ದೀರಾ? ನೋಡ್ತಾ ಇದ್ದೀರಾ ಡೆಕೋರೇಷನು ಮತ್ತು ತಮ್ಲೈನಲ್ಲೂ ನಿಮಗೆ ನೋಡಿ ಗೊತ್ತಾಗಿರಬೇಕು, ಈ ವಿಡಿಯೋ ನನ್ನ ಮಗನ ಮೊದಲ ಹುಟ್ಟುಹಬ್ಬದ ಸಂಭ್ರಮದ ವಿಡಿಯೋ ಆಗಿರುತ್ತೆ. ನೋಡಿ, ಅನ್ವಿಕಿಂದು ಫಸ್ಟ್ ಬರ್ಡೇನ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡಿದ್ದೀನಿ. ಮಿಸ್ ಮಾಡ್ದಲೆ, ಸ್ಕಿಪ್ ಮಾಡ್ದಲೆ ಈ ವಿಡಿಯೋನ ನೋಡಿ. ನೋಡಿ, ಡೆಕೋರೇಷನ್ ಸಿಂಪಲಾಗಿ ಮಾಡಿಸಿದ್ವಿ, ನಮ್ಮ ಮನೇಲೇ ಮಾಡಿಸಿದ್ವಿ. ಕೆಳಗಡೆ ಪ್ಯಾಸೇಜಲ್ಲಿ ಚೆನ್ನಾಗಿ ಸ್ಪೇಸ್ ಇತ್ತು ಅಂತ, ಕ್ಲೀನಾಗಿತ್ತು ಅಂತ ಮಾಡಿಸಿದ್ವಿ. ನೋಡಿ, ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆ ಟೈಲ್ಸ್ ನೋಡಿ ಎಷ್ಟು ಹೈಲೈಟಾಗಿ ಕಾಣ್ತಾ ಇದೆ. ನಾವು ಸ್ಕ್ರೀನ್ ಹಾಕ್ಸೋಣ ಅಂತ ನೋಡ್ತಾ ಇದ್ವಿ, ಬಟ್ ಅಲ್ಲಿ ಸ್ಕ್ರೀನ್ ಹಾಕ್ಸೋದಕ್ಕೆ ಆಪ್ಷನ್ ಇರಲಿಲ್ಲ. ಆದರೂ ಆ ಟೈಲ್ಸೇ ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ ಫೋಟೋಗೆ ನೋಡಿ. ಇನ್ನು ಇಲ್ಲಿ ಹುವಿಷ್ಕ ಮತ್ತು ಅನ್ವಿಕಿಗೆ ಬೇಗನೆ ರೆಡಿ ಮಾಡಿಬಿಟ್ಟು ಡೆಕೋರೇಷನ್ ಹತ್ರ ಕೆಲವೊಂದು ಫೋಟೋ ಶೂಟ್ನ ತಗೋತಾ ಇದ್ದೆ ನಾನು. ನಮ್ಮ ಅಕ್ಕ ಮತ್ತು ನಮ್ಮ ಅತ್ತೆ ಕೂಡ ಹಿಂಗೆ ನಿಲ್ಲಿ ಹಂಗೆ ನಿಲ್ಲಿ ಅಂತ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ರು. ಸೊ ಅನ್ವಿಕಿಗೆ ಏನೋ ಥರ ಖುಷಿ, ಅವನಿಗೆ ಗೊತ್ತಾಗ್ತಿದೆ ಅನ್ಸುತ್ತೆ ಇದು ನನ್ನ ಡೇ ಅಂತ ಅನ್ನೋ ಥರ ಸುಮ್ಮನೆ ಇದ್ದ. ಏನು ಹಠನೂ ಮಾಡಲಿಲ್ಲ, ಏನಿಲ್ಲ. ನೀಟಾಗಿ ನನ್ನ ಜೊತೆ ಎತ್ಕೊಂಡು ಎಲ್ಲರನ್ನೂ ನೋಡ್ತಾ ಇದ್ದ ಮತ್ತು ಡೆಕೋರೇಷನ್ ಎಲ್ಲ ನೋಡ್ತಾ ಇದ್ದ. ಬಂದು ಮತ್ತು ಬಟ್ ಯಾರ ಹತ್ರನೂ ಹೋಗೋದಿಲ್ಲ ಅವನು. ನನ್ನ ಹತ್ರ ಇದ್ದರೆ ಎಲ್ಲರನ್ನೂ ಮಾತಾಡಿಸ್ತಾನೆ, ನೋಡ್ತಾನೆ, ರಿಯಾಕ್ಟ್ ಮಾಡ್ತಾನೆ. ಸೊ ಇದು ಇನ್ನು ಒಂದು ಸಿಂಪಲಾಗಿ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿ ನೀಟ್ ಆ್ಯಂಡ್ ಕ್ಲೀನಾಗಿ ಗೆಸ್ಟ್ಗಳನ್ನೆಲ್ಲ ಅಟೆಂಡ್ ಮಾಡಿಕೊಂಡು ಚೆನ್ನಾಗಿ ಮಾಡಿದ್ವಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಎಲ್ಲರ ಹತ್ರ ಮಾತಾಡಿ. ಎಲ್ಲರನ್ನೂ ಎಷ್ಟೋ ವರ್ಷ ಆಗಿತ್ತು ಈ ಥರ ಒಂದು ದೊಡ್ಡ ಫಂಕ್ಷನ್ ನಾವು ಅಟೆಂಡ್ ಮಾಡಿದ್ದು. ಸೊ ಖುಷಿ ಆಯಿತು. ಮಗಂದು ಮೊದಲನೇ ವರ್ಷದ ಬರ್ತಡೇನ ಮನೇಲೇ ನಾವೇ ಇಂಡಿವಿಜುವಲ್ ಆಗಿ ಇಡೀ ಜವಾಬ್ದಾರಿ ಎಲ್ಲ ಅವ್ರ ಡ್ಯಾಡಿ ಪುನೀತ್ ತಗೊಂಡು ನೀಟನ್ನು ಮಾಡಿ ಮುಗಿಸಿದ್ರು. ತುಂಬಾ ಖುಷಿ ಆಯಿತು ಎಲ್ರಿಗೂ. ಮೇಲತ್ತೋದು, ಮನೆ ತೋರಿಸೋದು, ಕೆಳಗಿಳಿಯೋದು, ಮತ್ತೆ ಊಟಕ್ಕೆ ಮೇಲೋಗೋದು, ಮಾತಾಡೋದು, ಬರೋದು. ಸೊ ನಾವು ಎಂಟ್ರಿ ವಿಡಿಯೋ ಏನು ಮಾಡೋದು ಅಂತ ನೋಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ಪುನಿಗೆ ಏನೇನೋ ಟ್ರಿಕ್ಕಿ ಆಗಿರೋದೆಲ್ಲ ಇಷ್ಟ ಆಗೋದಿಲ್ಲ. ಸೊ ಸಿಂಪಲ್ ಆ್ಯಂಡ್ ಸೋಬರಾಗಿ ನಮ್ಮ ಅಕ್ಕ ಮತ್ತು ನಮ್ಮ ಮಾಮ ಪಟಾಕಿ ಅಂದರೆ ಬರೀ ಹೂವಿನ ಕುಂಟ, ಸುಸ್ಸುರು ಬತ್ತಿ ಆ ಥರದ್ದು ಮಕ್ಳ ಕೈಲಿ ಹಚ್ಚೋಣ ಅಂತ ತಂದಿದ್ರು. ಸೊ ಅದನ್ನೇ ಹೂವಿನ ಕುಂಡ ಇಟ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. So entry video was really come good actually, ತುಂಬ ಚೆನ್ನಾಗಿ ಬಂತು. ಸೊ ಎಲ್ಲರೂ ಖುಷಿ ಪಡ್ತಾಯಿದ್ರು ಅದನ್ನು ನೋಡಿ. ನೋಡೋದಕ್ಕೆ ಲುಕ್ ತುಂಬ ಚೆನ್ನಾಗಿ ಕಾಣ್ತಿತ್ತು. ಪುನಿ ಅವ್ರಿಗಂತೂ ಫೋನ್ಸ್ ಬರ್ತಾನೆ ಇತ್ತು, ಅಡ್ರೆಸ್ ಕೇಳಿಕೊಂಡು ಮನೆದು ಕರೆಕ್ಟಾಗಿ. ಸೊ ಅವರು ಫೋನ್ ಅಟೆಂಡ್ ಮಾಡಿ ಎಲ್ರಿಗೂ ಅಡ್ರೆಸ್ ಹೇಳೋದೇ ಆಗ್ತಾಯಿತ್ತು. ಸೊ ಫಂಕ್ಷನ್ ಎಲ್ಲ ನೀಟಾಗಿ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಒಳ್ಳೆ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಕರೆಕ್ಟ್ 12 ಗಂಟೆಗೆಲ್ಲ ರೆಡಿ ಇತ್ತು ಡೆಕೋರೇಷನು. ನಾನು ರೆಡಿಯಾಗಿ, ಮಕ್ಕಳು ರೆಡಿಯಾಗಿ, ಎಲ್ಲರೂ ರೆಡಿ ಇದ್ವಿ. ಸೊ 12:30ಯಿಂದ ಗೆಸ್ಟ್ಸ್ ಎಲ್ಲ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ನಮ್ಮ ಅಕ್ಕ ಮತ್ತು ನೋಡಿ, ನಮ್ಮ ಅಕ್ಕ ಪಟಾಕಿ ಹೊಡಿತಾ ಇದ್ದಾರೆ, ನಮ್ಮ ಮಾಮ ಮತ್ತು ನಮ್ಮ ಅಕ್ಕ. ತುಂಬಾ ಖುಷಿ, ನನ್ನ ಮುಖದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಖುಷಿ ಇದೆ ಅಂತ. ನಾನು ನನ್ನ ಮಗಳಂತೂ welcome dance ಮಾಡಿ ಎಲ್ರಿಗೂ welcome ಮಾಡಿದ್ವಿ. ಆ ವಿಶ್ಕ ಅಂತೂ ಅಲ್ಲಿ ನಾನು ಈ ಫಂಕ್ಷನಲ್ಲಿ ತುಂಬಾ ಫನ್ ಫ್ಯಾಕ್ಟರ್ಸ್ ಎಲ್ಲ ಇತ್ತು. ಬಟ್ ಅಲ್ಲಿ ಏನಪ್ಪ ಅಂದರೆ ನಾನು ಹಾಕೋದಕ್ಕೆ ಆಗ್ತಾ ಇಲ್ಲ, ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಾನೇ ಇತ್ತು ಒಂದಾದ್ಮೇಲೆ ಒಂದು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅಲ್ಲಿ ಬರ್ತಿದ್ದಿದ್ದ ಮ್ಯೂಸಿಕ್ಗಳಿಗಂತೂ ಹುವಿಷ್ಕ ನಿಲ್ಲಂಗೆ ಇಲ್ಲ, ಭುಜ ಕುಣಿಸ್ಕೊಂಡು ಡ್ಯಾನ್ಸ್ ಆಡ್ತಾನೇ ಇದ್ಲು. ಸೊ ಎಲ್ರಿಗೂ ಎಂಟರ್ಟೈನ್ಮೆಂಟ್ ಮಾಡ್ತಾನೇ ಇದ್ಲು, ಅದೊಂದು ಖುಷಿ ಆಯಿತು. ಅದಾದಮೇಲೆ ನಾವು ಕೇಕ್ ಕಟ್ ಮಾಡಲಿಕ್ಕೆ ಎಲ್ಲ ಟೈಮಿಂಗ್ಸ್ ಕರೆಕ್ಟಾಗಿ ನೋಡಿಕೊಂಡು 1:15ಯಿಂದ ಶುರು ಮಾಡಿದ್ವಿ. ಇನ್ನು ಕೇಕ್ ಬಗ್ಗೆ ಮಾತಾಡಬೇಕು ಅಂದರೆ ನಮ್ಮ ಹಾಸನದ ಫೇಮಸ್ ಗುಂಡಣ್ಣ ಬೇಕ್ರಿಯಿಂದ ನಾವು ಕೇಕ್ನ ಮಾಡಿಸಿದ್ವಿ. ಸೊ ಅನ್ವಿಕಿಗೆ ಟಾಯ್ಸಲ್ಲಿ ಕಾರ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಕಾರ್ ಥೀಮ್ ಇಟ್ಕೊಂಡೆ ಕೇಕ್ನ ಡಿಸೈನ್ ಮಾಡಿಸಿದ್ವಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಕೇಕು. ನಿಮಗೂ ಇದೇ ರೀತಿ ಕೇಕ್ ಮಾಡಿಸ್ಬೇಕು ಅಂತಂದರೆ ತುಂಬಾ ಟೇಸ್ಟಿಯಾಗಿತ್ತು. ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದ್ರ ಲಿಂಕ್ನ ನಾನು ಕೆಳಗಡೆ ಹಾಕಿದ್ದೀನಿ. ನೀವು ಕೂಡ ವಿಸಿಟ್ ಮಾಡಿ ಕೇಕ್ನ ಬರ್ಡೇಗೆ ಆರ್ಡ್ರ್ ಕೊಟ್ಟು ಮಾಡಿಸ್ಬೋದು. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ವಾಸ್ ಆಸಮ್, ತುಂಬ ಚೆನ್ನಾಗಿತ್ತು. ಇನ್ನು ವಿಡಿಯೋ ಕಾಲ್ಗಳಲ್ಲಿ ಕೂಡ ನಮಗೆ ಕಾಲ್ ಮಾಡಿ ವಿಶ್ ಮಾಡ್ತಾಯಿದ್ರು. ಸೊ ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ ನೋಡಿ. ಇನ್ನು ಹುವಿಶ್ಗಂಗಂತೂ ಕೇಕ್ ತುಂಬಾ ಇಷ್ಟ ಆಗೋಯ್ತು, ಕದ್ದು ಕದ್ದು <laughs> ಟೇಸ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ಲು ಅವಳು. ನೋಡಿ ಹಾಗೆ ಕ್ಯಾಪ್ಚರ್ ಮಾಡಿ ಹಾಕಿದ್ದೀವಿ. ಸೊ ಏನಪ್ಪ ಅಂದರೆ ಒಂದು ಫೋನ್ ಕಾಲಿಗಲ್ಲಿ ಫೋನ್ ಮಾಡಿ ಎಲ್ರಿಗೂ ಇನ್ವೈಟ್ ಮಾಡಿ ವಾಟ್ಸಪ್ ಮಾಡಿ ಕರೆದ್ವಿ. ಸೊ ಎಲ್ಲರೂ ಬಂದಿದ್ದರು, ಅದೇ ಒಂದು ಖುಷಿ ವಿಷಯ. ಏನಪ್ಪ ಇಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರಲ್ಲ ಅಂಥೇಳಿ ನಮಗೂ ಖುಷಿ ಆಯಿತು. ಇನ್ನು ಯಾವ ರೀತಿ ಕೇಕ್ ಕಟ್ ಮಾಡಿದ್ವಿ ಏನು ಅಂತ ನೋಡಿ. ನಾನಂತೂ ಮುಖದಲ್ಲಿ ತುಂಬಾ ಖುಷಿ ಇತ್ತು. ಸೊ ನನ್ನ ಮಗಂದು ಫಸ್ಟ್ ಬರ್ಡೇ, ಏನಪ್ಪ ಇಷ್ಟು ಬೇಗ ಒಂದು ವರ್ಷ ಆಗೋಯ್ತಲ್ಲ ಅಂಥೇಳಿ. ಆ ಪಕ್ಕದಲ್ಲಿ ನನ್ನ ಮಗಳು ಇದ್ದಾಳೆ. ಸೊ ಹಾಡು ಕೂಡ ಹೇಳ್ತಾ ಇದ್ದೀನಿ, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಅದೇ ಹಾಡು ಹೇಳ್ತಾ ಇದ್ವಿ, ಬಟ್ ಅಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿತ್ತು, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ನಮ್ಮ ಮಗುವಿಂದು ಕೇಕ್ ಕಟ್ ಮಾಡಿದ ಕ್ಷಣ. ಸೊ ಅದೇ ಟೈಮಿಗೆ ಕೋಇನ್ಸಿಡೆನ್ಸ್ ಆಗಿ ನಾವು ಕ್ಯಾಟ್ರಿಂಗ್ ಕೊಟ್ಬಿಟ್ಟಿದ್ವಿ, ಊಟ ಕೂಡ ರೆಡಿಯಾಗಿ ಬಂದು ನಿಂತಿತ್ತು. ಸೊ ನಿಮಗೆ ಯಾರಿಗಾದ್ರೂ ಕ್ಯಾಟ್ರಿಂಗ್ದು ಕಾಂಟ್ಯಾಕ್ಟ್ಸ್ ನಂಬರ್ ಬೇಕಾದರೂ ನಾನು ಅವ್ರನ್ನ ಕೇಳಿ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ನೀವು ನನಗೆ ಪರ್ಸ್ನಲಾಗಿ ಕಮೆಂಟ್ ಮಾಡಿ ಕೇಳಿ ಬೇಕು ಅಂತಂದರೆ. ಇನ್ನು ಊಟದಲ್ಲಿ ಏನೇನು ಮಾಡಿಸಿದ್ವಿ ಅಂತ ನೀವು ನೋಡ್ತಾ ಇರಿ. ಊಟ ಕೂಡ ರೆಡಿ ಇತ್ತು. ಅಡುಗೆ ಮಾಡೋದು ಎಲ್ಲ ನಾವು ಹರಿಬರಿ ಆಗಿಬಿಡುತ್ತೆ. ಅಡುಗೆ ಮಾಡ್ಬೋದಾಗಿತ್ತು, ನಾವು ಸಿಂಪಲಾಗಿ ಒಂದು 80 ಮೆಂಬರ್ಸಿಗೆ ಇಟ್ಕೊಂಡಿದ್ವಿ. ಸೊ ನೂರಾರು ಜನನ ಕರೆದ್ಬಿಟ್ಟು ಅಲ್ಲಿ ಜಾಗಕ್ಕೆ ಮತ್ತು ನಾವು ಅಟೆಂಡ್ ಮಾಡಲಿಕ್ಕೆ ಎಲ್ಲ ಅವ್ರ ಒಬ್ಬ ಮನಸ್ಸಿಗೆ ನೋವಾಗಬಾರ್ದಲ್ವ? ಸೊ ಅದೆಲ್ಲ ನಮ್ಮ ಕೈಲಿ ಆಗಲ್ಲ. ನಮ್ಮ ಕೈಲಿ ಎಷ್ಟು ಆಗುತ್ತೆ ಅಷ್ಟು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ಸೊ ಕ್ಲೋಸ್ ಸರ್ಕಲಲ್ಲಿ ತುಂಬಾ ನೆನ್ಪಿಟ್ಕೊಂಡು ಕರೆಯೋಂಥವ್ರನ್ನ ನಾವು ಕರೆದು ಒಂದು 80 ಮೆಂಬರ್ಸ್ಗೆ ಮಾಡಿದ್ವಿ. ಸೊ ತುಂಬಾ ಖುಷಿ ಆಯಿತು. ಮಧ್ಯಾಹ್ನ ಬರಲಿಕ್ಕಾಗ್ದಿದ್ದವರೆಲ್ಲ ಸಂಜೆನೂ ಬಂದಿದ್ದರು. ಸೊ ಅಲ್ಲಿ ಕೂಡ ಖುಷಿ ಆಯಿತು. ಸೊ ಕೆಳಗಡೆ ಎಷ್ಟು ಜಾಗ ಇರುತ್ತೆ ಮತ್ತು ನಾವಿಬ್ಬರೇ, ನಾನು ಪುನಿ ಆಗಲಿ ಇಬ್ಬರೇ ಎಷ್ಟು ಜನನ ಅಟೆಂಡ್ ಮಾಡೋಕ್ಕೆ ಸಾಧ್ಯ? ಒಬ್ಬರು ಬಂದವ್ರು ಯಾರೂ ಬೇಜಾರು ಮಾಡ್ಕೊಂಡು ಹೋಗಬಾರ್ದು, ಆ ರೀತಿ ಅಟೆಂಡ್ ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡಿದ್ವಿ. ಸೊ ಮಗು ಬರ್ಡೇ ಆಗಿರೋದ್ರಿಂದ ಸಾಕು ಅನ್ನಿಸ್ತು. ಸೊ ನೋಡಿ, ಅವರಿಬ್ಬರು ನನ್ನ ಅಳಿದಿರು, ಇಬ್ರಿಗೂ ಕೇಕ್ ತಿನ್ನಿಸ್ತಾ ಇದ್ದೀವಿ. ಇನ್ನು ಈ ಡೆಕೋರೇಷನ್ ಬಗ್ಗೆ ಮಾತಾಡಬೇಕಂದ್ರೆ ಸ್ಟೂಡೆಂಟ್ಸ್ ಇವರು ಮಾಡಿಕೊಟ್ಟಿದ್ದು. ಸೊ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೊಡ್ತೀನಿ. ಬಜೆಟ್ ಫ್ರೆಂಡ್ಲಿಯಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನೀವು ಕಮೆಂಟ್ ಮಾಡಿ ನನಗೆ ಡೆಕೋರೇಷನ್ ಅವ್ರದ್ದು ಯಾರ್ದಾದ್ರು ನಂಬರ್ ಬೇಕು ಅಂತಂದರೆ ನಾನು ಅದನ್ನು ಕೂಡ ಮಾಡ್ತೀನಿ. ಸೊ ನಮ್ಮಮ್ಮ ಮತ್ತು ನನ್ನ ತಮ್ಮ ಕೂಡ ಬಂದಿದ್ದರು. ನೋಡಿ, ಅವರು ಕೂಡ ಒಂದು ಫೋಟೋ ಕ್ಲಿಕ್ ಮಾಡಿಸ್ಕೊತಾ ಇದ್ದಾರೆ. ಸೊ ನಮ್ಮಮ್ಮಂಗಂತೂ ಖುಷಿ, ಮೊಮ್ಮಗ ಒಂದು ವರ್ಷ ಆಗೋಯ್ತು ಅಂತೇಳಿ. ಎಲ್ರಿಗೂ ಕೇಕ್ ಎಲ್ಲ ನಾವು ಕೊಡಲಿಕ್ಕೆ ಬೇರೆ ಕೇಕ್ ಮಾಡಿಸಿದ್ವಿ ಸಪ್ರೇಟಾಗಿ. ಅದು ಚಾಕ್ಲೇಟ್ ಕೇಕು 50 ಪೀಸಸ್ ತರಿಸಿದ್ವಿ ನೋಡೋಣ ಅಂತ, ಈ ಕೇಕು ಇರುತ್ತಲ್ಲ ಮ್ಯಾನೇಜ್ ಮಾಡೋಣ ಅಂತ. ಸೊ ಅದು ಕೂಡ ಕಂಪ್ಲೀಟಾಗಿ ಖಾಲಿ ಆಗೋಯ್ತು. ಅದಾದಮೇಲೆ ನಾವು ಇದೇ ಕೇಕ್ನ ಎಲ್ಲರಿಗೂ ಕಟ್ ಮಾಡಿ ಕೊಟ್ವಿ. ಸೊ ಎಲ್ಲರೂ ಫ್ಯಾಮಿಲಿ ಸಮೇತ ಬಂದಿದ್ದರು ನೋಡಿ, ನಮ್ಮ ಅತ್ತೆ, ನಮ್ಮ ಮಾಮ, ನಮ್ಮ ಅಕ್ಕ ಎಲ್ಲ. ತುಂಬಾ ಖುಷಿ ಆಯಿತು. ಸೊ ಎಲ್ಲರೂ ನಾವು ಕರೆದವ್ರು ಎಲ್ಲರೂ ಬಂದಿದ್ದರು. ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸು ಎಲ್ಲರೂ ನೆನ್ಪಿಟ್ಕೊಂಡು ಸಂಡೇ ಬಂದಿದ್ದರು. ತುಂಬಾ ಖುಷಿ ಆಯಿತು. ಕೇಕ್ ಕೂಡ ನಮ್ಮ ಅತ್ತಿಗೆ, ನಮ್ಮ ಇವ್ರು ನೋಡಿ, ನಮ್ಮ ಅತ್ತಿಗೆ ಎಲ್ರಿಗೂ ಕೇಕ್ ಕೊಡ್ತಾ ಇದ್ದಾರೆ. ಇನ್ನು ಇವರು ನಮ್ಮ ಓನರು, ಮನೆ ಓನರು. ಸೊ ಎಷ್ಟು ಚೆನ್ನಾಗಿ ನಮ್ಮ ಹತ್ರ ಎಲ್ಲ ಜೆನ್ಯೂನ್ ಆಗಿ ಮಿಂಗಲಾಗಿ ಇರ್ತಾರೆ. ಅದೇ ಒಂದು ದೊಡ್ಡ ಖುಷಿ. ಸಪೋರ್ಟಿವ್ ಆಗಿದ್ದಾರೆ. ನಾವು ದೊಡ್ಡವರಾಗಿ ನಮಗೆ ಒಬ್ಬರು ಸಪೋರ್ಟಿವ್ ಆಗಿ ಬೇಕಲ್ವಾ? ಸೊ ಇರ್ತಾರೆ ಯಾವಾಗ್ಲೂ. ತುಂಬ ಚೆನ್ನಾಗಿ ಏನು ಎಲ್ಲಿದ್ರೂ ಮನುಷ್ಯ ಜನಗಳ ಜೊತೆ ಬೆರ್ತಿ ಬಾಂಧವ್ಯ ಬೆಳೆಸ್ಕೋಬೇಕು. ಅದೇ ಮನುಷ್ಯನ ಗುಣ. ನಾವೇನು ಪ್ರಾಣಿಗಳ, ಮೃಗಗಳ ಎಲ್ಲರ ಹತ್ರ ಜಗಳ ಆಡ್ಕೊಂಡಿರಲಿಕ್ಕೆ? ಸೊ ಏನು ಗಳಿಸ್ಲಿಲ್ಲ ಅಂದರೂ ಜನ ಸಂಪಾದನೆ ಮಾಡಬೇಕು ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನಮ್ಮ ಅತ್ತಿಗೆ ನೋಡಿ, ಎಲ್ಲರಿಗೂ ಕೇಕಿಗೆ ಖಾರ ಹಾಕಿ ಕೇಕ್ ಹಾಕಿ ಕೊಡ್ತಾ ಇದ್ದಾರೆ. ಸೊ ಇವರೇ ನಮ್ಮ ಅತ್ತಿಗೆ, ನೋಡ್ಕೊಳ್ಳಿ. ಇನ್ನು ನಮ್ಮ ಅಪ್ಪನ ಅಕ್ಕ ಇವರು, ನಮ್ಮ ಅತ್ತೆ. ಸೊ ತುಂಬ ಸ್ವೀಟು. ಸೊ ಇನ್ನು ಇವ್ರು ಬಂದು ನಮ್ಮ ಕ್ಲೋಸ್ ಫ್ರೆಂಡ್ಸ್, ಆ್ಯಕ್ಚುಲಿ ಪುನಿ ಅವ್ರ ಫ್ರೆಂಡ್ಸು, ತುಂಬಾ ಫ್ಯಾಮಿಲಿ ಫ್ರೆಂಡ್ ಅಂತಲೇ ಹೇಳ್ಬೋದು. ತುಂಬ ಕ್ಲೋಸಾಗಿ ಇರ್ತಾರೆ. ಸೊ ಎಲ್ಲರೂ ಬಂದಿದ್ದರು ಫ್ರೆಂಡ್ಸ್, ಫೋನ್ ಮಾಡಿದ್ದು ಎಲ್ಲರೂ ಬಂದಿದ್ದಾರೆ. ಸೊ ನಾನು ಬರಲಿಲ್ದವ್ರ ಬಗ್ಗೆ ಮಾತಾಡೋದಿಲ್ಲ, ಬಂದವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಮಗದು ಬೇಡವಾಗಿರೋ ವಿಷಯ. ಸೊ ಬನ್ನಿ, ಎಲ್ಲ ನೆನ್ಪಿಟ್ಕೊಂಡು ಬಂದಿರೋರು ಎಲ್ಲರಿಗೂ thank you. So ಈ ವಿಡಿಯೋ ಮೂಲಕ ನಿಮಗೆ thanks ಹೇಳೋದಕ್ಕೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬಂದು ನನ್ನ ಮಗನ ಹಾರೈಸಿ, ನಮ್ಮನ್ನು ಹಾರೈಸಿ ಹೋದ್ರಿ, ಅದೇ ಒಂದು ದೊಡ್ಡ ಗಿಫ್ಟು ನಮಗೆ. ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಸೊ ಅವ್ರು ಬಂದಮೇಲೆ ನಾವು ಅವ್ರಿಗೆ ಏನೇ ಅವ್ರು ನಮಗೆ ಕರೆದ್ರೂ ನಾವು ಇಂಪಾರ್ಟೆಂಟಾಗಿ ಹೋಗೇ ಹೋಗ್ತೀವಿ, ನೆನ್ಪಿಟ್ಕೊಂಡು ಹೋಗ್ತೀವಿ. ಅದೇ ಒಂದು ಅಲ್ವಾ ಮನುಷ್ಯನಲ್ಲಿ ಬೆಳೆಯೋದು, ಉಳಿಯೋದು ಎಲ್ಲ. ಸೊ ಇದಾದಮೇಲೆ ನಾವು ಊಟಕ್ಕೆ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಊಟದಲ್ಲಿ ಏನೇನು ಮಾಡಿಸಿದ್ವಿ ಅಂತ ನೀವೇ ನೋಡಿ. ಸೊ ಫೆಂಟ್ಯಾಸ್ಟಿಕ್ಕಾಗಿ ಮಾಡಿದರು ನಿಜವಾಗ್ಲೂ. ಆ್ಯಕ್ಚುಲಿ ಊಟದ ಬಗ್ಗೆ ಹೇಳಬೇಕಂದ್ರೆ ಬಂದವರೆಲ್ಲ ಹೇಳಿದ್ದಂದರೆ ಅದೇ, ಊಟ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತ. ಸೊ ಸಿಂಪಲಾಗಿ ಇಡ್ಸಿದ್ರು ನೆನ್ಪಿಟ್ಕೋಬೇಕು ಎಲ್ರೂ, ಆ ರೀತಿ ಮಾಡಿಸಿದ್ವಿ. ಸೊ ಊಟಕ್ಕೆಲ್ಲ ಮೇಲ್ಗಡೆ ಅರೇಂಜ್ ಮಾಡಿಬಿಟ್ಟಿದ್ವಿ, ಕೆಳಗಡೆ ಸುಮ್ಮನೆ ಮೆಸ್ಸಿ ಆಗತ್ತೆ ಅಂತ ಊಟಕ್ಕೆ ಟೆರೆಸ್ ಮೇಲೆ ಅರೇಂಜ್ಮೆಂಟ್ಸ್ ಆಗಿತ್ತು. ಸೊ ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದಾರೆ. ನಾನ್ ವೆಜ್ ಮಾಡಿಸಿದ್ವಿ ಫ್ರೆಂಡ್ಸ್ ಊಟಕ್ಕೆ. ಒಂದು 10 ಜನಕ್ಕೆ ವೆಜ್ ಕೂಡ ಮಾಡಿಸಿದ್ವಿ. ಕಾರ್ತಿಕ ನಮ್ಮ ಅತ್ತಿಗೆ ಮತ್ತು ಒಂದು ನಾಲ್ಕೈದು ಜನ ವೆಜ್ ತಿನ್ನೋರಿದ್ದರು, ಅವರು ನಾನ್ ವೆಜ್ ತಿನ್ನಲ್ಲ. ಅದಲ್ದಲೆ ಕಾರ್ತಿಕ ಮಾಸನೂ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಅವ್ರು ಫಸ್ಟೇ ಹೇಳಿದ್ವಿ ವೆಜ್ ಕೂಡ ಇರುತ್ತೆ ಅಂತ. ವೆಜ್ಜಲ್ಲಿ ನುಗ್ಗೆಕಾಯಿ ಸಾಂಬಾರು ಮತ್ತು ಪಲಾವು ಮತ್ತು ಸ್ವೀಟ್ ಪಾಯಸ ಮಾಡಿಸಿದ್ವಲ್ಲ ಅದನ್ನೇ ಇತ್ತು. ಇನ್ನು ನಾನ್ ವೆಜ್ಜಲ್ಲಿ ಬಾಸುಮತಿ ರೈಸಲ್ಲಿ ಮಟನ್ ಬಿರಿಯಾನಿ ಮಾಡಿಸಿದ್ವಿ, ಮತ್ತು ಚಿಕನ್ ಕ್ಯಾಪ್ಸಿಕಮ್ ಹೈದ್ರಾಬಾದಿ ಮಾಡಿಸಿದ್ವಿ. ಮಟನ್ ಬಿರಿಯಾನಿ ಮಾತ್ರ ಫ್ರೆಂಡ್ಸ್, ಮಾಡಿದವ್ರ ಕೈಗೆ ಚಿನ್ನದ ಕಡ್ಗ ಹಾಕಬೇಕು, ಆ ಥರ ಇತ್ತು. ತುಂಬಾ ಚೆನ್ನಾಗಿತ್ತು. ನಾನು ಹೊಗಳ್ಕೊತಿಲ್ಲ, ಬಂದವ್ರು ಎಲ್ಲರೂ ಹೇಳಿದ್ದದೇ. ಸೊ ಅದಕ್ಕೆ ಕಚ್ಚಂಬರ್ ಮತ್ತು ಚಿಕನ್ ಹೈದ್ರಾಬಾದಿ ಮಾಡಿಸಿದ್ವಿ. ಸೊ ಅದು ಕೂಡ ಬೆಸ್ಟ್ ಕಾಂಬಿನೇಷನ್. ಮತ್ತು ಸೈಡಲ್ಲಿ ಕಬಾಬ್ ಕೂಡ ಇತ್ತು, ತುಂಬಾ ಚೆನ್ನಾಗಿತ್ತು. ಇನ್ನು ಮುಸ್ಲಿಂ ಸ್ಟೈಲಲ್ಲಿ ಮಿಠ್ಠಾ ಮಾಡಿಸಿದ್ವಿ. ಸೊ ಅವ್ರದ್ದು ಚೆನ್ನಾಗಿರತ್ತಲ್ವ, ನಮ್ಮದು ಶಾವಿಗೆ ಪಾಯಸಕ್ಕಿಂತ ಆ ಥರ ಮಾಡಿ ಅಂತೇಳಿ ಹೇಳಿ ಮಾಡಿಸಿದ್ವಿ. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಅಷ್ಟೇ, ಅದೇ ಡ್ರೈ ಫ್ರೂಟ್ ಸ್ವೀಟು ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳಿದ್ರು. ಅದಲ್ದಲೆ ಒಂದು ಜೀರಾ ಬಾಟಲ್ ಇತ್ತು. ಸೊ ಇಷ್ಟು ಊಟದ ಬಗ್ಗೆ. ಸಿಂಪಲಾಗಿ ಬರ್ಡೇ ಅಲ್ವಾ, ಸೊ ನೆನ್ಪಿಟ್ಕೊಳ್ಳೋ ಥರ ಚೆನ್ನಾಗಿ ಮಾಡಿಸಿದ್ವಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇನ್ನು ಕ್ಯಾಟ್ರಿಂಗ್ ಅವ್ರದ್ದು ನಂಬರ್ ಬೇಕು ಅಂದ್ರೂ ನಾನು ಕೊಡ್ತೀನಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ. ಆ ವಿಷಯ ಆ ಇನ್ಫಾರ್ಮೇಷನ್ ಕೂಡ ನಾನು ಕೊಡ್ತೀನಿ. ಇನ್ನು ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು. ಬಂದವ್ರನ್ನೆಲ್ಲ ಅಟೆಂಡ್ ಮಾಡಿ ಮಾಡಿ ಮೇಲೋಗೋದು ಕೆಳಗಿಳಿಯೋದು, ಮೇಲೋಗೋದು <laughs> ಕೆಳಗಿಳಿಯೋದು, ಸುಸ್ತಾಗ್ಬಿಡ್ತು. ಫ್ರೆಂಡ್ಸ್, ನಾನು ತುಂಬಾ ಏನು ಡೆಕೋರೇಷನ್ ಅವ್ರು ಬಂದು ಡೆಕೋರೇಟ್ ಮಾಡ್ತಾರೆ, ಇನ್ನು ಊಟದವರೆಲ್ಲ ಬಂದು ಕ್ಯಾಟ್ರಿಂಗ್ ಬಂದ್ಬಿಡತ್ತೆ, ನಾವೇನು ರೆಡಿಯಾಗಿ ನಿಲ್ಲೋದು ಅಷ್ಟೇ ಅಲ್ವಾ ಅಂತ ಅಂದ್ಕೊಂಡೆ. ಅಷ್ಟನ್ನು ಮಾಡೋಕ್ಕೇ ಎಷ್ಟು ಕಷ್ಟ ಆಯಿತು ಫ್ರೆಂಡ್ಸ್, ಅಟೆಂಡ್ ಮಾಡಿ ಎಲ್ಲರನ್ನೂ ಮಾಡೋದು ಏನು ಕಡಿಮೆ ಕೆಲಸ ಹಿಡಿಯುತ್ತಾ? ಅಂತೂ ಪುನಿಯವರು ಪ್ಲೇಟ್ಸ್ ತರೋದೇ ಮರ್ತುಬಿಟ್ಟಿದ್ರು, ಬಿಲ್ ಹಾಕಿಸಿ ತರೋದನ್ನು ಮರ್ತುಬಿಟ್ಟಿದ್ದಾರೆ. ಸೊ ಆಮೇಲೆ ಪಕ್ಕದಲ್ಲೇ ಹೋಗಿ ಬೇಗ ತೊಗೊಂಡು ಬಂದರು. ನನ್ನ ಮಗಳು ನೋಡಿ ಜೀರಾ ಕುಡಿಯೋದೇ ಒಂದು ಆಟ ಅವಳಿಗೆ. ಅದನ್ನು ಕ್ಯಾಪ್ಚರ್ ಮಾಡ್ತಿದ್ರೆ ಅವಳಿಗೆ ಸಿಟ್ಟು. ಆ ಥರ ಏನು ಊಟನೇ ಮಾಡಿಲ್ಲ, ಬರೀ ಕೇಕ್ ತಿನ್ನೋದು, ಜೀರಾ ಕುಡಿಯೋದು, ಇದೇ ಆಯಿತು ಅವಳದು. ಸೊ ಸಖತ್ ಎಂಜಾಯ್ ಮಾಡಿದ್ಲು ಹುಬ್ಬಿಷ್ಕ ಕೂಡ. ಇನ್ನು ಇವರು ನಮ್ಮ ಅತ್ತಿಗೆ. ಅತ್ತಿಗೆ ಅಂದರೆ ಪುನಿ ಅವರ ಅಕ್ಕ. ಸೊ ಇವರು ಅವ್ರ ದೊಡ್ಡಕ್ಕ, ತುಂಬಾ ಕ್ಲೋಸು. ನಾನು ಅವರು ಎಷ್ಟು ಸಲ ಜಗಳ ಆಡಿದ್ದೀವಿ ಅಂತ ನಮಗೆ ಗೊತ್ತಿಲ್ಲ, ಬಟ್ ಅದೇ ಥರ ಬೇಗ ಒಂದಾಗ್ಬಿಡ್ತೀವಿ. ಸೊ ಅದೊಂದು ಕನೆಕ್ಷನ್ನು ನಮಗೂ ಅವ್ರಿಗೂ. ಅದಾದಮೇಲೆ ಅವರು ಕೂಡ ಎಲ್ಲರಿಗೂ ಊಟ ಮಾಡ್ಕೊಂಡು ಹೋಗ್ತಿರೋರಿಗೆಲ್ಲ ಕುಂಕುಮ ಕೊಟ್ಟು ಕಳಿಸ್ತಾಯಿದ್ರು. ಸೊ ಏನೇ ಮರೆತರೂ ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆಗಳನ್ನ ಮರಿಬಾರ್ದಲ್ವ. ಸೊ ಕುಂಕುಮ ಕೊಟ್ಟು ಕಳಿಸ್ತಾ ಇದ್ವಿ. ಸೊ ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಡ್ಯಾನ್ಸ್ ಕೂಡ ಆಡಿದ್ವಿ. ತುಂಬ ಖುಷಿ ಆಯ್ತಲ್ವಾ. ಸೊ ಹಂಗಾಗಿ ಸಾಂಗ್ ಪ್ಲೇ ಮಾಡ್ತಿದ್ರು, ಡ್ಯಾನ್ಸ್ ಕೂಡ ಮಾಡಿದ್ವಿ. ಆ ಡ್ಯಾನ್ಸಿಂದು ಗ್ಲಿಮ್ಸ್ ಕೂಡ ಇಲ್ಲಿ ಹಾಕಿದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಸೊ ಎಲ್ಲರೂ ನಾವು ಕರೆದಿದ್ದವ್ರು ಎಲ್ಲರೂ ಬಂದಿದ್ದರು, ಖುಷಿ ಆಗುತ್ತೆ ಫ್ರೆಂಡ್ಸ್. ಯಾರ್ಯಾರೆಲ್ಲ ಬಂದಿದ್ರಿ, ತುಂಬ thank you ಬಂದವ್ರಿಗೆಲ್ಲ. ನೋಡಿ ಫುಲ್ ಸುಸ್ತಾಯಿತು ಅಂತ ಹೇಳ್ತಾ ಇದ್ದೀನಿ. ಸೊ ಇದಾದಮೇಲೆ ಸ್ವಲ್ಪ ಮಳೆ ಬರಂಗಾಯಿತು. ಅದಾದಮೇಲೂ ಸ್ವಲ್ಪ ಜನ ಬಂದಿದ್ದರು. ಅವಾಗ ಮನೆ ಒಳಗೇ ಕೂರಿಸಿ ಸೊ ಅವ್ರಿಗೆಲ್ಲ ಮಾತಾಡಿಸಿ ಕಳಿಸಿದ್ವಿ, ಊಟ ಮಾಡಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Thank you so much. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.